ಬನ್ನಿ ನೋಡೋಣ. ಮಾವಿನ ತೋಟದ ಗುತ್ತಿಗೆಯ ವಿಚಾರವಾಗಿ ಹಣಕಾಸಿನ ವ್ಯವಹಾರಕ್ಕೆ ಚಾಕು ಇರಿದ ಆರೋಪಿಗೆ 1 ವರ್ಷ 5 ತಿಂಗಳು ಜೈಲು ಶಿಕ್ಷೆ ಜೊತೆಗೆ 15,000 ದಂಡ ವಿಧಿಸಲಾಗಿದೆ. 2024ರ ಮೇ ತಿಂಗಳ 15ರಂದು ಈ ಘಟನೆ ನಡೆದಿದ್ದು, ಶಿರಾಳಕೊಪ್ಪದ ಹತಾಯ್ ಸಾಬ್ ಮತ್ತು ಜಿಯಾವುಲ್ಲಾ ಖಾನ್ ಎಂಬಾತರ ನಡುವೆ ಗಲಾಟೆಯಾಗಿತ್ತು. ಜಿಯಾವುಲ್ಲಾ ಖಾನ್ 25,000 ಬಾಕಿ ಇದ್ದ ಹಣ ಕೇಳಿದ್ದಾನೆ. ಹತಾಯ್ ಸಾಬ್ ಜಿಯಾವುಲ್ಲಾ ಖಾನ್ಗೆ ಕರೆ ಮಾಡಿ ಹಣ ಕೊಡೋದಾಗಿ ನಂಬಿಸಿದ್ದಾನೆ. ನಗರದ ಅಣ್ಣಪ್ಪ ಟೀ ಹೋಟೆಲಿಗೆ ಕರೆಸಿದ ನಂತರ ಜಿಯಾವುಲ್ಲಾ ಖಾನ್ ಮತ್ತು ಹತಾಯ್ ಸಾಬ್ ನಡುವೆ ಮಾತಿನ ಚಕಮಕಿ ನಡೆದಿದೆ. ಇದು ಮುಂದುವರೆದು ವಿಕೋಪಕ್ಕೆ ತಿರುಗಿ ಹತಾಯ್ ಸಾಬ್ ಕೊಲೆ ಮಾಡುವ ಉದ್ದೇಶದಿಂದ ಜಿಯಾವುಲ್ಲಾ ಖಾನ್ ಬೆನ್ನಿಗೆ ಚಾಕು ಇರಿದಿದ್ದಾನೆ. ಹೇಗೋ ಜೀವ ಉಳಿಸಿಕೊಂಡು ಜಿಯಾವುಲ್ಲಾ ಖಾನ್ ಶಿರಾಳಕೊಪ್ಪ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಪ್ರಕರಣದ ವಿಚಾರಣೆ ನಡೆಸಿದ ನ್ಯಾಯಾಲಯವು ಆರೋಪಿ ಹತಾಯ್ ಸಾಬ್ಗೆ 1.5 ವರ್ಷ ಸಜೆ ಮತ್ತು 15,000 ರೂಪಾಯಿ ದಂಡ ವಿಧಿಸಿದೆ. ಪರಿಹಾರವಾಗಿ ಜಿಯಾವುಲ್ಲಾ ಖಾನ್ಗೆ 5,000 ಹಣ ನೀಡಲು shivamogga ದ ಘನ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ತೀರ್ಪು ನೀಡಿದೆ. 2024ರ ಮೇ ತಿಂಗಳ 15ರಂದು ಮಾವಿನ ತೋಟದ ಗುತ್ತಿಗೆಯ ವಿಚಾರವಾಗಿ ಹಣಕಾಸಿನ ವ್ಯವಹಾರಕ್ಕೆ ಚಾಕು ಇರಿದ ಆರೋಪಿಗೆ 1 ವರ್ಷ ಜೈಲು ಶಿಕ್ಷೆ ಜೊತೆಗೆ 15,000 ರೂಪಾಯಿ ದಂಡ ವಿಧಿಸಲಾಗಿದೆ. ಶಿರಾಳಕೊಪ್ಪದ ಹತಾಯ್ ಸಾಬ್ ಮತ್ತು ಜಿಯಾವುಲ್ಲಾ ಖಾನ್ ಎಂಬಾತರ ನಡುವೆ ಗಲಾಟೆಯಾಗಿತ್ತು. ಜಿಯಾವುಲ್ಲಾ ಖಾನ್ 25,000 ಬಾಕಿ ಇದ್ದ ಹಣವನ್ನ ಕೇಳಿದ್ದಾನೆ. ಹತಾಯ್ ಸಾಬ್ ಜಿಯಾವುಲ್ಲಾ ಖಾನ್ಗೆ ಕರೆ ಮಾಡಿ ಹಣ ಕೊಡುವುದಾಗಿ ನಂಬಿಸಿದ್ದಾನೆ. ನಗರದ ಅಣ್ಣಪ್ಪ ಟೀ ಹೋಟೆಲ್ಗೆ ಕರೆಸಿದ ನಂತರ ಜಿಯಾವುಲ್ಲಾ ಖಾನ್ ಮತ್ತು ಹತಾಯ್ ಸಾಬ್ ನಡುವೆ ಮಾತಿನ ಚಕಮಕಿ ನಡೆದಿತ್ತು. ಇದು ಮುಂದುವರೆದು ವಿಕೋಪಕ್ಕೆ ತಿರುಗಿ ಹತಾಯ್ ಸಾಬ್ ಕೊಲೆ ಮಾಡುವ ಉದ್ದೇಶದಿಂದ ಜಿಯಾವುಲ್ಲಾ ಖಾನ್ ಬೆನ್ನಿಗೆ ಚಾಕುವಿನಿಂದ ಇರಿದಿದ್ದಾನೆ. ಹೇಗೋ ಜೀವ ಉಳಿಸಿಕೊಂಡು ಜಿಯಾವುಲ್ಲಾ ಖಾನ್ ಶಿರಾಳಕೊಪ್ಪ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಪ್ರಕರಣದ ವಿಚಾರಣೆ ನಡೆಸಿದ ನ್ಯಾಯಾಲಯವು ಆರೋಪಿ ಹತಾಯ್ ಸಾಬ್ಗೆ 1.5 ವರ್ಷ ಸಜೆ ಮತ್ತು 15,000 ರೂಪಾಯಿ ದಂಡ ವಿಧಿಸಿದೆ. ಪರಿಹಾರವಾಗಿ ಜಿಯಾವುಲ್ಲಾ ಖಾನ್ಗೆ 5,000 ಹಣ ನೀಡಲು shivamogga ದ ಘನ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ತೀರ್ಪು ನೀಡಿದೆ.